ರಸ್ತೆ ಬದಿಯ ಹೆಣ್ಣುಮಗಳು. ಆ ರಾತ್ರಿ ರವಿ ತನ್ನ ಹಳೆಯ ಕಾರಿನಲ್ಲಿ ಪಕ್ಕದ ಊರಿನಿಂದ ಬೆಂಗಳೂರಿಗೆ ಹಿಂತಿರುಗುತ್ತಿದ್ದ. ರಸ್ತೆಯು ದಟ್ಟವಾದ ಅರಣ್ಯದ ನಡುವೆ ಹಾದುಹೋಗುತ್ತಿತ್ತು ಮತ್ತು ಸಮಯ ಮಧ್ಯರಾತ್ರಿ ಒಂದು ಗಂಟೆ. ಎಲ್ಲವೂ ಶಾಂತವಾಗಿತ್ತು, ಸುತ್ತಮುತ್ತ ಒಂದೇ ಒಂದು ವಾಹನವೂ ಇರಲಿಲ್ಲ. ಅವನು ಒಂದು ಹಠಾತ್ ತಿರುವಿನಲ್ಲಿ ಬಂದಾಗ ರಸ್ತೆಯ ಬದಿಯಲ್ಲಿ ಒಬ್ಬಳು ಸುಂದರವಾದ, ತೆಳ್ಳನೆಯ ಹೆಣ್ಣುಮಗಳು ನಿಂತಿರುವುದು ಅವನ ಕಣ್ಣಿಗೆ ಬಿತ್ತು. ಅವಳು ಸಂಪೂರ್ಣವಾಗಿ ಬಿಳಿ ಸೀರೆಯನ್ನು ಧರಿಸಿದ್ದಳು ಮತ್ತು ದಾರಿಯಲ್ಲಿ ನಿಂತು ಸಹಾಯಕ್ಕಾಗಿ ಕಾಯುತ್ತಿರುವಂತೆ ಕಾಣಿಸುತ್ತಿತ್ತು. ರವಿ ತನ್ನ ಕಾರನ್ನು ನಿಧಾನಗೊಳಿಸಿದ. ಇಷ್ಟು ಹೊತ್ತಿನಲ್ಲಿ ಇಲ್ಲಿ ಒಬ್ಬರೇ ನಿಂತಿದ್ದಾರಲ್ಲ ಎಂದು ಯೋಚಿಸಿದ. ಮಾನವೀಯತೆಯ ದೃಷ್ಟಿಯಿಂದ ಸಹಾಯ ಮಾಡಬೇಕೆಂದು ನಿರ್ಧರಿಸಿ ಅವನು ಕಾರನ್ನು ಅವಳ ಪಕ್ಕದಲ್ಲಿ ನಿಲ್ಲಿಸಿದನು. ಅವಳು ಕಾರಿನ ಬಳಿಗೆ ಬಂದು ನಡುಗುವ ದನಿಯಲ್ಲಿ, "ದಯವಿಟ್ಟು ಮುಂದಿನ ಗ್ರಾಮದವರೆಗೆ ನನ್ನನ್ನು ತಲುಪಿಸಬಹುದೇ? ನನ್ನ ಬಸ್ಸು ತಪ್ಪಿಹೋಯಿತು" ಎಂದು ಕೇಳಿದಳು. ರವಿ ಅವಳನ್ನು ಕೂರಿಸಿಕೊಂಡು ಮುಂದೆ ಹೊರಟನು. ಅವಳು ತುಂಬಾ ಮೌನವಾಗಿದ್ದಳು. ಅವಳ ಮುಖವನ್ನು ರವಿ ಹಿಂಬದಿಯ ಕನ್ನಡಿಯ ಮೂಲಕ ನೋಡಿದಾಗ ಅವಳ ಮೈಬಣ್ಣವು ತುಂಬಾ ಬಿಳಿಯಾಗಿ ಮತ್ತು ಅವಳ ಕಣ್ಣುಗಳು ಅಸಾಮಾನ್ಯವಾಗಿ ಕಪ್ಪಾಗಿ ಇರುವುದು ಕಂಡುಬಂದಿತು. ಸುಮಾರು ಐದು ನಿಮಿಷಗಳು ಕಳೆದವು. ಅವಳೊಂದಿಗೆ ಮಾತು ಶುರು ಮಾಡಲು ರವಿ ಕನ್ನಡಿಯ ಮೂಲಕ ಅವಳನ್ನು ನೋಡಿದ. ಆದರೆ ಹಿಂದಿನ ಸೀಟಿನಲ್ಲಿ ಯಾರೂ ಇರಲಿಲ್ಲ. ರವಿ ಬೆಚ್ಚಿಬಿದ್ದನು. ಕೇವಲ ಒಂದು ಕ್ಷಣದ ಹಿಂದೆ ಅಲ್ಲಿದ್ದ ಹೆಣ್ಣುಮಗಳು ಮಾಯವಾಗಿದ್ದಳು. ಅವನು ತಕ್ಷಣ ಬ್ರೇಕ್ ಹಾಕಿ ಕಾರನ್ನು ನಿಲ್ಲಿಸಿದ. ನಡುಗುತ್ತಾ ಹಿಂದಿರುಗಿ ನೋಡಿದ. ಸೀಟುಗಳು ಖಾಲಿಯಾಗಿದ್ದವು. ತಕ್ಷಣ ಅವನ ಕಿವಿಯ ಪಕ್ಕದಲ್ಲಿ ಯಾರೋ ಉಸಿರಾಡುವ ಶಬ್ದ ಕೇಳಿಸಿತು. ನಿಧಾನವಾಗಿ ಒಂದು ತಣ್ಣನೆಯ, ದೀರ್ಘವಾದ ಉಗುರುಳ್ಳ ಕೈಯೊಂದು ಅವನ ಭುಜದ ಮೇಲೆ ಬಿದ್ದಿತು. ಒಂದು ಕರ್ಕಶವಾದ ಪಿಸುಮಾತಿನ ಧ್ವನಿ ಕೇಳಿಸಿತು, "ನಾನು ಈಗಾಗಲೇ ಇಲ್ಲೇ ಇದ್ದೇನೆ. ನನಗೆ ತಲುಪಬೇಕಾದ ಜಾಗಕ್ಕೆ ನೀನು ಎಂದಿಗೂ ಬರಲಾರೆ." ರವಿ ಪ್ರಜ್ಞೆ ತಪ್ಪಿ ಸ್ಟೇರಿಂಗ್ ಮೇಲೆ ಬಿದ್ದ. ಬೆಳಿಗ್ಗೆ ಆ ದಾರಿಯಲ್ಲಿ ಹೋಗುತ್ತಿದ್ದ ಜನರು ರವಿಯ ಕಾರನ್ನು ರಸ್ತೆ ಬದಿಯಲ್ಲಿ ನಿಂತಿರುವಂತೆ ಕಂಡರು. ರವಿ ಇನ್ನೂ ಪ್ರಜ್ಞಾಹೀನನಾಗಿದ್ದನು. ಆದರೆ ಕಾರಿನ ಹಿಂದಿನ ಸೀಟಿನಲ್ಲಿ ಮಣ್ಣಿನಿಂದ ಮಾಡಿದ ಪಾದದ ಗುರುತುಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಅಂದಿನಿಂದ ರವಿ ಆ ರಸ್ತೆಯಲ್ಲಿ ಒಬ್ಬಂಟಿಯಾಗಿ ಪ್ರಯಾಣ ಮಾಡುವ ಸಾಹಸ ಮಾಡಲಿಲ್ಲ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಅನ್ನು subscribe ಮಾಡಿ. ಧನ್ಯವಾದಗಳು.